Hi hello welcome back to my channel. ಇವತ್ತಿನ ವಿಡಿಯೋದಲ್ಲಿ ತುಂಬ ಗ್ರ್ಯಾಂಡಾಗಿರೋಂತಹ ಇಯರಿಂಗ್ನ ಒಂದು ಡಿಸೈನ್ನ ನೋಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆಯಲ್ಲ, ಈ ಒಂದು ಇಯರಿಂಗ್ ಬಂದು ಚಾಂದ್ಬಾಲಿ ಇಯರಿಂಗ್ ಅಂತಲೇ ಹೇಳ್ಬೋದು. ತುಂಬ ಗ್ರ್ಯಾಂಡ್ ಲುಕ್ಕನ್ನು ನೀಡುತ್ತೆ, ಹಾಗೆ ಎಲ್ಲ ಫಂಕ್ಷನ್ಗಳಿಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈ ಒಂದು ಇಯರಿಂಗು. ಲಕ್ಷ್ಮಿ ಒಂದು ಪೆಂಡೆಂಟ್ ಇದೆ, ಹಾಗೆ ಕೆಳಗಡೆ ಮುತ್ತಿಂದ ಮಾಡಿದಾರಲ್ಲ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ನೋಡೋದಾದರೆ ಇದು ಪಿಕಾಕ್ ಡಿಸೈನಲ್ಲಿರುವಂತಹ ಒಂದು ಇಯರಿಂಗ್ ಅಂತಲೇ ಹೇಳ್ಬೋದು. ಫುಲ್ ಗೋಲ್ಡಲ್ಲಿ ಮಾಡಿದ್ದಾರೆ, ಅಂದರೆ ವೇಸ್ಟ್ ಯಾವ ಥರನೂ ವೇಸ್ಟ್ ಆಗಲ್ಲ, ತುಂಬ ಗೋಲ್ಡ್ ಇರೋದ್ರಿಂದ ಮಣಿಗಳು ಬೀಡ್ಸ್ ಇರೋ ಇಲ್ವಲ್ಲ, ಅದಕ್ಕೋಸ್ಕರ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದೊಂಥರ ಲುಕ್ಕನ್ನೇ ನೀಡುತ್ತೆ. ಇದೊಂಥರ ವೆರೈಟಿ ಡಿಸೈನ್ ಅಂತಲೇ ಹೇಳ್ಬೋದು. ಅಷ್ಟಾಗಿ ಯಾರೂ ಇದನ್ನು ಯೂಸ್ ಮಾಡಿಲ್ಲ ಅಷ್ಟೊಂದಾಗಿ. ಈ ಒಂದು ಡಿಸೈನ್ನ ಯುನಿಕ್ ಡಿಸೈನ್ ಅಂತಲೇ ಹೇಳ್ಬೋದು. ಹಾಗೆ ನೆಕ್ಸ್ಟ್ ನೋಡೋದಾದರೆ ಈ ಒಂದು ಇಯರಿಂಗು ಲೀಫ್ ಡಿಸೈನ್ ಇದೆ, ಹಾಗೆ ಒಂದು ನವಿಲ್ ಡಿಸೈನ್ ಸಹ ಇದೆ, ಹಾಗೆ ಎಲಿಫೆಂಟ್ ಡಿಸೈನ್ ಕೂಡ ಈ ಒಂದು ಇಯರಿಂಗಲ್ಲಿ ಇದೆ ಅಂತಲೇ ಹೇಳ್ಬೋದು. ಲೀಫ್ ಡಿಸೈನು, ಮ್ಯಾಂಗೋ ಡಿಸೈನು, ಎಲ್ಲ ಥರದ ಒಂದು ಡಿಸೈನನ್ನು ಈ ಒಂದು ಇಯರಿಂಗಲ್ಲಿ ನಾವು ನೋಡ್ಬೋದು. ಇದು ಸಹ ತುಂಬ ಗ್ರ್ಯಾಂಡ್ ಫಂಕ್ಷನ್ಗಳಿಗೆ ಹಾಕೊಂಡು ಹೋಗುವಂತಹ ಇಯರಿಂಗ್ ಅಂತಲೇ ಹೇಳ್ಬೋದು. ರೆಡ್ ಮತ್ತು ಗ್ರೀನ್ ಕಲರ್ ಒಂದು ಸ್ಟೋನನ್ನು ಹಾಕಿದ್ದಾರೆ. ನಮಗೆ ಬೇಡ ಅನ್ನೋರು ಎನಮಲ್ ಕೂಡ ಹಾಕೋಬೋದು. ನೆಕ್ಸ್ಟು ನೆಕ್ಸ್ಟ್ ಬರೋದಾದರೆ ಈ ಚಾಂದ್ಬಾಲಿ ಇಯರಿಂಗು, ಇದು ಸಹ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಸಹ ಮ್ಯಾಂಗೋ ಡಿಸೈನ್ ಹಾಗೆ ಒಂದು ಲಕ್ಷ್ಮಿ ಡಿಸೈನನ್ನು ಮಾ ಹಾಕಿದ್ದಾರೆ. ಅದು ನೋಡೋದಾದರೆ ಆ ಅರ್ಧ ಚಂದ್ರಾಕೃತಿ ಆಗಿರೋದ್ರಿಂದ ಇದನ್ನು ಚಾಂದ್ಬಾಲಿ ಇಯರಿಂಗ್ಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಒಂದು ರೆಡ್ ಹಾಗೆ ಒಂದು ಗ್ರೀನ್ ಕಲರ್ ಒಂದು ಸ್ಟೋನನ್ನು ಬಳಸಿದ್ದಾರೆ ಈ ಒಂದು ಇಯರಿಂಗ್ ಮಾಡೋದಕ್ಕೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ತುಂಬ ದೊಡ್ಡದಂದರೆ ದೊಡ್ಡದಂತಲೇ ಹೇಳ್ಬೋದು ಈ ಒಂದು ಇಯರಿಂಗು. ಯಾಕೆಂದರೆ ತುಂಬ ಕಾಯಿನ್ಸ್ ಕಾಯಿನ್ಸ್ ಥರ, ಅಂದರೆ ಲಕ್ಷ್ಮಿ ಕಾಯಿನ್ಸನ್ನು ಹಾಕಿದ್ದಾರೆ, ಲಕ್ಷ್ಮಿ ಪೆಂಡೆಂಟನ್ನು ಹಾಕಿದ್ದಾರೆ, ಹಾಗೆ ಪಿಕಾಕ್ ಡಿಸೈನ್ ಇದೆ, ಹಾಗೆ ಎಲಿಫೆಂಟ್ ಡಿಸೈನ್ ಕೂಡ ಇದೆ. ತುಂಬ ದೊಡ್ಡದಾದ ಒಂದು ಇಯರಿಂಗ್ ಅಂದರೆ ಇದು ಅಂತ ಹೇಳ್ಬೋದು. ಇಷ್ಟರಲ್ಲಿ ನಿಮ್ಗೇನಾದರೂ ಇಷ್ಟ ಆದರೆ ಈ ಒಂದು ಇಯರಿಂಗ್ನ ಸ್ಕ್ರೀನ್ಶಾಟ್ ಮಾಡಿಟ್ಕೊಳ್ಳಿ. ಅದೇ ಸ್ಟೋರಿಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ, ಇಲ್ಲ ಅಂದರೆ ನಿಮ್ಮೆಲ್ಲಿರುತ್ತೋ ಅಲ್ಲಿ ಹೋಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ನೆಕ್ಸ್ಟ್ ನೋಡೋದಾದರೆ ಕೆಳಗಡೆ ನೀವು ನೋಡ್ತಾ ಇದ್ದೀರಾ ಬೀಡ್ಸನ್ನು ಹಾಕಿದ್ದಾರೆ. ಬೀಡ್ಸ್ ತುಂಬ ವೆಯ್ಟ್ ಏನು ಇರೋದಿಲ್ಲ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಒಂದು ಇಯರಿಂಗು. ಮೇಲ್ಗಡೆ ಲಕ್ಷ್ಮಿ ಒಂದು ಪೆಂಡೆಂಟ್ ಅಂತಲೇ ಹೇಳ್ಬೋದು, ಲಕ್ಷ್ಮೀದು ಕೊಟ್ಟಿದ್ದಾರೆ. ಹಾಗೆ ಪಿಕಾಕ್, ಫುಲ್ ಪಿಕಾಕಲ್ಲಿ ಇದೆ ಈ ಒಂದು ಡಿಸೈನು. ಹಾಗೆ ಪಿಕಾಕ್ ಎರಡು ಥರ ಪಿಕಾಕ್ ಡಿಸೈನನ್ನು ಯೂಸ್ ಮಾಡಿದ್ದಾರೆ. ನೀವು ನೋಡ್ತಾ ಇದ್ದೀರಾ, ಮೇಲೊಂದು ಕೆಳಗಡೆ ಕೆಳಗಡೆ ಒಂದು, ಎರಡು ಸಹ ಪಿಕಾಕ್ ಡಿಸೈನಲ್ಲೇ ಇದೆ. ನೆಕ್ಸ್ಟ್ ಅಂದರೆ ಫುಲ್ಲು ಗೋಲ್ಡಲ್ಲೇ ಇದೆ, ಜಾಸ್ತಿ ವೇಸ್ಟ್ ಅಂತೂ ಆಗಿಲ್ಲ ಈ ಒಂದು earring. Full leaf leaf design ಹಾಗೆ ಪಿಕಾಕ್ ಡಿಸೈನಲ್ಲಿದೆ.
ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಈ ಒಂದು ಡಿಸೈನ್ಗೆ ಜಾಸ್ತಿ ವೇಸ್ಟ್ ಆಗಲ್ಲ ಅಂತಲೇ ಹೇಳ್ಬೋದು. ಎಲ್ಲ ಮದುವೆ ಫಂಕ್ಷನ್ಗಳಿಗೂ ಸಹ ಈ ಒಂದು ಇಯರಿಂಗ್ ಹಾಕೊಂಡು ಹೋದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಈ ಪಿಕಾಕ್ ಮತ್ತು ಮುತ್ತಿಂದು ಅಲ್ವಾ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ನೋಡೋದಾದರೆ ಈ ಚಾಂದ್ಬಾಲಿ ಇಯರಿಂಗ್, ಅದು ಸಹ ಚೆನ್ನಾಗಿದೆ. ಹಾಗೆ ನೆಕ್ಸ್ಟ್ ನೋಡೋದಾದರೆ ಇದು ಸಹ ಚಾಂದ್ಬಾಲಿ ಡಿಸೈನ್ ಅಂತಲೇ ಹೇಳ್ಬೋದು. ಹಾರ್ಟ್ ಹಾರ್ಟ್ ಡಿಸೈನ್ ಸಹ ಇದೆ ಇದರಲ್ಲಿ. ತುಂಬಾ ಯುನೀಕ್ ಡಿಸೈನು. ಅಷ್ಟಾಗಿ ಈ ಥರ ಒಂದು ಒಬ್ರು ಹಾಕ್ಕೊಂಡಿರೋ ಥರನೇ ಇನ್ನೊಬ್ರು ಹಾಕೊಬಾರ್ದು ಅನ್ನೋ ಥರ ಯಾರಿಗ ಅನಿಸುತ್ತಲ್ಲ, ಆ ಥರ ಅನ್ನಿಸೋರು ಈ ಥರ ಯುನೀಕ್ ಡಿಸೈನ್ಗಳನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ಇದು ಎಲ್ಲ ಕಡೆನೂ ಒಂದೇ ಥರ ಕಾಣಲ್ಲ, ಇದೊಂಥರ ಡಿಫ್ರೆಂಟಾಗೇ ಇದೆ ಅಂತಲೇ ಹೇಳ್ಬೋದು. ಹಾಗೆ ನೋಡೋದಾದರೆ ಲಕ್ಷ್ಮಿ ಕಾಯಿನ್ ಡಿಸೈನ್ ಇದೆ, ಇದು ಸಹ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈ ಒಂದು ಇಯರಿಂಗು. ಇದು ಯುನಿಕ್ ಡಿಸೈನ್ ಅಂತಲೇ ಹೇಳ್ಬೋದು. ಇದು ಸಹ ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕ್ ಇದೆ. ಹಾಗೆ ಆ್ಯಂಟಿಕ್ ಇಯರಿಂಗ್ ಅಂತಲೇ ಹೇಳ್ಬೋದು ಈ ಒಂದು ಡಿಸೈನು. ಇದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಸಹ ಒಂದು ಪಾರ್ಟಿ ವೇರ್ಗೆ ಯೂಸ್ ಮಾಡುವಂತಹ ಇಯರಿಂಗೇ ಆಗಿದೆ. ನೆಕ್ಸ್ಟ್ ಡಿಸೈನ್ ಅಂದರೆ ಈಗ ನೋಡ್ತಾ ಇದ್ದೀರಾ ಈ ಚಾಂದ್ಬಾಲಿ ಇಯರಿಂಗು, ಇದು ಸಹ ತುಂಬಾ ಚೆನ್ನಾಗಿದೆ. ಇದು ಓನ್ಲಿ ಫೈವ್ ಗ್ರಾಮ್ ಇದೆ. ಇದು ತುಂಬ ಪುಟಾಣಿ ಆಗಿರೋದ್ರಿಂದ ಸಖತ್ತಾಗಿ ಕಾಣಿಸುತ್ತೆ, ತುಂಬ ಕ್ಯೂಟ್ ಕ್ಯೂಟ್ ಆಗಿದೆ ಅಂತಲೇ ಹೇಳ್ಬೋದು. ಒಂದು ಈ ಒಂದು ಇಯರಿಂಗ್ ನಿಮ್ಗೆ ಏನಾದರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ಮಾಡಿ ಇಟ್ಕೊಳ್ಳಿ. ಡಿಸ್ಕ್ರಿಪ್ಷನಲ್ಲಿ ಅಡ್ರೆಸ್ ಕೊಟ್ಟಿರ್ತೀನಿ, ಆ ಒಂದು ಫೋನ್ ನಂಬರ್ಗೆ ಕಾಲ್ ಮಾಡಿ ಎಂಕ್ವೈರಿ ಮಾಡ್ಬೋದು. ಅಥವಾ ನಂಗೆ ಬೇಡ, ನಮ್ಮ ನಮ್ಮ ಮನೆ ಹತ್ರನೇ ಇರುವಂತಹ ಶಾಪಲ್ಲಿ ನಾವು ತೊಗೊಳ್ತೀವಿ ಅಂದರೆ ಸ್ಕ್ರೀನ್ಶಾಟ್ ಮಾಡಿ ಇದೇ ಡಿಸೈನ್ ಬೇಕು ಅಂತಲೇ ಹೇಳಿ ಮಾಡಿಸ್ಕೊಳ್ಬಹುದು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಇದು ಅಂತೂ ಇನ್ನೂ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಒಂದು ಡಿಸೈನಲ್ಲಿ ಫುಲ್ಲು ಗೋಲ್ಡಲ್ಲೇ ಇದೆ. ಹಾಗೆ ಎಲ್ಲೂ ವೇಸ್ಟ್ ಅಂತಲೇ ಆಗಿಲ್ಲ. ಮೆರೂನ್ ಕಲರ್ ಸ್ಟೋನ್ ಹಾಕಿದ್ದಾರೆ. ಇಲ್ಲ ನಂಗೆ ಮೆರೂನ್ ಬೇಡ, ಬೇರೆ ಸ್ಟೋನ್ ಬೇಕು ಅಂದರು ಬೇರೆ ಸ್ಟೋನು ಸಹ ಕೊಡ್ತಾರೆ. ಇಲ್ಲ ನನಗೆ ತುಂಬ ವೇಸ್ಟ್ ಆಗುತ್ತೆ ಅನ್ನೋರು ಎನಾಮಲ್ ಸಹ ಹಾಕೊಬೋದು. ಇಲ್ಲ ನಂಗೆ ಗೋಲ್ಡಲ್ಲೇ ಮಾಡಿಕೊಡಿ ಅಂತ ಹೇಳಿದ್ರು ಸಹ ಗೋಲ್ಡಲ್ಲೇ ಮಾಡಿಸ್ಕೋಬೋದು ಅಂತಲೇ ಹೇಳ್ಬೋದು. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ thank you for watching. Take care, bye.